ದೇವನಹಳ್ಳಿ ತಾಲೂಕಿನ ಜಿಲ್ಲಾ ಪತ್ರಕರ್ತರ ಭವನದಲ್ಲಿ ಆಶಾ ಕಾರ್ಯಕರ್ತೆಯರ ಸಂಘದಿಂದ ಪತ್ರಿಕಾಗೋಷ್ಠಿ ಹಮ್ಮಿಕೊಳ್ಳಲಾಗಿತ್ತು. ಸಂಘದ ಜಿಲ್ಲಾ ಕಾರ್ಯದರ್ಶಿ ಅನಿತಾ ಮಾತನಾಡಿ, ಪ್ರತಿ ತಿಂಗಳು ಸರಿಯಾಗಿ ಸಂಬಳ ಹಾಗೂ ಇನ್ಸೆಂಟಿವ್ಸ್ ನೀಡ್ತಾ ಇಲ್ಲ. ಸರ್ಕಾರ ನುಡಿದಂತೆ ನಡಿಬೇಕು, ಆದರೆ ಅದನ್ನ ಬಿಟ್ಟು ಸಂಬಳ ಜಾಸ್ತಿ ಕೇಳಿದ್ದಕ್ಕೆ ವಿನಾಕಾರಣ ತೊಂದರೆ ನೀಡ್ತಾ ಇದ್ದಾರೆ. ನಾವು ನಮ್ಮ ಹಕ್ಕನ್ನ ಕೇಳೋದಕ್ಕೆ ಹೋರಾಟ ಮಾಡುವುದೇ ತಪ್ಪ. ಆಗಸ್ಟ್ 12, 13, 14 3 ದಿನಗಳ ಕಾಲ ರಾಜ್ಯವ್ಯಾಪ್ತಿ ಆಶಾ ಕಾರ್ಯಕರ್ತೆಯರ ಅಹೋರಾತ್ರಿ ಧರಣಿ ಮಾಡ್ತೇವೆ ಅಂತ ತಿಳಿಸಿದರು.
10,000 ಫಿಕ್ಸ್ಡ್ ಮಾಡ್ತೀವಿ ಅಂತ ಹೇಳಿದ್ರು ಆಶಾ ಕಾರ್ಯಕರ್ತೆಯರಿಗೆ. ಅದೇ ನಮ್ಗೆ 10,000 ಕೊಡ್ತಾ ಇಲ್ಲ ಸರ್ಕಾರ. ನಾವು ಜನವರಿಯಲ್ಲಿ ಸ್ಟ್ರೈಕ್ ಮಾಡಿದಾಗೆ ನಮ್ಗೆ ಹೇಳಿದ್ರು, ಸಿದ್ದರಾಮಯ್ಯ ಅವರೇ ಹೇಳಿದ್ರು, ನಾನು ನುಡ್ದಂತೆ ನಡ್ಕೊಳ್ತೀನಿ, ನಾನು ಯಾವತ್ತೂ ಮಾತಿಗೆ ತಪ್ಪಲ್ಲ, ಹೆಣ್ಮಕ್ಳಿಗೆ ನಾವು ಇದು ಮಾಡಲ್ಲ, ಮಾಡೇ ಮಾಡ್ತೀವಿ ಅಂತೇಳಿ 10,000 ಹೇಳಿದ್ರು, ಫಿಕ್ಸ್ ಮಾಡ್ತೀವಿ ಅಂತ. ಇದುವರೆಗೂ ಯಾವುದೇ ಒಂದು ರೀತಿ ಆರ್ಡರ್ ಕಾಪಿ ಕೊಟ್ಟಿಲ್ಲ ಸರ್. ನಮ್ಮ ಯೂನಿಯನವರು ಸತತ ಪ್ರಯತ್ನ ಜೊತೆಲಿ ಆಶಾ ಕಾರ್ಯಕರ್ತೆಯರು ಆಫೀಸ್ಗೆಲ್ಲ ಹೋಗಿ ಅವ್ರನ್ನ ಮೀಟ್ ಮಾಡಿದ್ದಾರೆ. ಯಾವುದೇ ಒಂದು ರೀತಿಯ ಪ್ರತಿ ಇದು ಬಂದಿಲ್ಲ ನಮಗೆ. ಅದಕ್ಕೆ ಸರ್ ನಾವು 10,000 ಫಿಕ್ಸ್ ಮಾಡಬೇಕು. ಮಾಡಿಲ್ಲ ಅಂದರೆ ಇದುವರೆಗೂ ನಾವು ಕಾದಿದ್ದೀವಿ, ಇನ್ನು ಮುಂದೆನೂ ಹೋರಾಟಕ್ಕೆ ನಾವು ಸಿದ್ಧನೂ ಆಗಿದ್ದೀವಿ. 12, 13, 14 ಅಹೋರಾತ್ರಿ ಹೋರಾಟ ಅಂದರೆ 3 ದಿನ ಅಲ್ಲೇ ಇದ್ದು ನಾವು ಹೋರಾಟ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೀವಿ. ಮತ್ತು ಎಲ್ಲ ಜಿಲ್ಲೆಗಳಲ್ಲೂ ಈ ಸ್ಟ್ರೈಕ್ ನಡೀತಾ ಇದೆ ಸರ್. ಯಾರು ಯಾವುದೇ ರೀತಿ ಕೆಲಸ ಮಾಡಲ್ಲ. ಎಲ್ಲ ತಾಲೂಕಲ್ಲಿ, ಎಲ್ಲ ಜಿಲ್ಲೆಗಳಲ್ಲೂ ಜಿಲ್ಲಾ ಮಟ್ಟದಲ್ಲೇ ಹೋರಾಟವನ್ನು ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ ಸರ್. ಈಗ ಸಿದ್ದರಾಮಯ್ಯವ್ರು ಇನ್ನೂ ನಮಗೆ ಸ್ಪಂದಿಸಿಲ್ಲ ಅಂದರೆ ಇನ್ನೂ ನಾವು ಇನ್ನೊಂದು ಹೋರಾಟ ಯಾವ ರೀತಿ ಮಾಡಬೇಕು ಅನ್ನೋದನ್ನು ನಾವು ಪ್ಲ್ಯಾನ್ ಮಾಡಿಕೊಂಡು ಮಾಡೇ ಮಾಡ್ತೀವಿ ಸರ್. ದಯವಿಟ್ಟು ನಮ್ಗೆ 10,000 ಫಿಕ್ಸ್ ಮಾಡಲೇಬೇಕು. ಮತ್ತು RCH portal ನಮಗೆ ಬೇಡ ಸರ್. ಅದು ಗ್ರೇಸ್ ಮಾರ್ಕ್ಸ್ ಅಂತ ಹಾಕಿ ಆಶಾಗಳು ನಿಜವಾಗ್ಲೂ ವಂಚನೆಗೆ ಒಳಗಾಗ್ತಾ ಇದ್ದಾರೆ. ಮತ್ತು ಇದರಿಂದ ಸರಿಯಾಗಿ ಇನ್ಸೆಂಟಿವ್ಸೇ ಆಗಲಿ ಮತ್ತು ಸ್ಯಾಲ್ರಿ ಆಗಲಿ ಯಾವುದು ನಮ್ಗೆ ಸರಿಯಾದ ಸಮಯಕ್ಕೆ ಬರ್ತಾ ಇಲ್ಲ. ಒಂದು ತಿಂಗಳು 5,000 ಬಂದರೆ ಒಂದು ತಿಂಗಳಲ್ಲಿ 2,000 3,000 ಬರುತ್ತೆ. ಯಾವ ತಿಂಗಳದ್ದು ಯಾವಾಗ ಬರ್ತಾ ಇದೆ ಅನ್ನೋದು ನಮಗೆ ಗೊತ್ತಾಗ್ತಾ ಇಲ್ಲ. ಮತ್ತು ಎಂಟ್ರೀಸು ಸರಿಯಾಗಿ ಆಗ್ತಾ ಇಲ್ಲ ಸರ್. ಅದಕ್ಕೆ ನಮ್ಗೆ RCH portal ಬೇಡ ಅನ್ನೋದು ಒಂದು ಮುಖ್ಯ ಉದ್ದೇಶ ನಮ್ಮದಿದೆ. ಮತ್ತು ಪಾಪ್ಯುಲೇಷನ್ ಕಡಿಮೆ ಇರೋರ್ನೆಲ್ಲ ಆಶಾ ಕಾರ್ಯಕರ್ತೆಯನ್ನು ಕೆಲಸದಿಂದ ತೆಗಿಬೇಕು ಅನ್ನೋದೊಂದು ಮೂಲ ಉದ್ದೇಶ ಇಟ್ಕೊಂಡು ಎಲ್ಲರಿಗೂ ನೋಟಿಸ್ ಕೊಡ್ತಾ ಇದ್ದಾರೆ ಸರ್. ಮತ್ತು RCH ಪೋರ್ಟಲಿಂದ ಅದು ಪೋರ್ಟಲ್ಲೇ ಸರಿ ಇಲ್ಲ ಸರ್. ಅದು ಒಂದೊಂದ್ಸರಿ ಇಂಟರ್ನೆಟ್ ಪ್ರಾಬ್ಲಮ್ ಇರುತ್ತೆ. ಆ ರೀತಿ ಆದಾಗ ಆಶೆಗಳು ವಂಚನೆಗೆ ಒಳಗಾಗಿ ಅವ್ರಿಗೆ ಇನ್ಸೆಂಟಿವೇ ಬರ್ತಾ ಇಲ್ಲ. ಝೀರೋ ಇನ್ಸೆಂಟಿವ್ 3 ತಿಂಗಳಲ್ಲಿ ಕಂಟಿನ್ಯೂಸ್ ಆಗಿ ಬಂದರೆ ಅಂಥ ಆಶಾ ಕಾರ್ಯಕರ್ತೆಯನ್ನು ಕೆಲಸದಿಂದ ತೆಗಿಬೇಕು ಅನ್ನೋಂಥದ್ದು, ಅವ್ರಿಗೆ ನೋಟಿಸ್ ಇಶ್ಯೂ ಮಾಡಬೇಕು ಅನ್ನೋಂಥದ್ದು ನಡೀತಾ ಇದೆ ಸರ್. ಮತ್ತು ಎಜುಕೇಷನ್ ಕಡಿಮೆ ಇರೋರ್ನು ತೆಗಿಬೇಕು ಅಂತೇಳಿ ಮಾಡ್ತಾಯಿದ್ರು. ಅವತ್ತು ತಗೊಂಡಿದ್ದು 1,000 ಪಾಪ್ಯುಲೇಷನ್ಗೆ ಒಂದು ಆಶಾ ವರ್ಕರ್ನ ಅಂತ, ಇವತ್ತು 2,000 2,500 ಆಶಾ ಕಾರ್ಯಕರ್ತರಿಗೆ ಪಾಪ್ಯುಲೇಷನ್ ಕೊಟ್ಟು ಕೆಲಸ ಮಾಡಿಸ್ತಿದ್ದಾರೆ ಸರ್.
ವರದಿ ಅಕ್ಷಯ್ ವಿ, ದೇವನಹಳ್ಳಿ.